ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ತಾಲೂಕಿನ ರೈತರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಧ್ಯಂತರ ಬೆಳೆ ವಿಮೆ ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ತೊಗರಿ ಬೆಳೆಗಾರರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ಸದಸ್ಯರು ಆಗ್ರಹಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ತೊಗರಿ ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷ ಎಂ ಶಿವಲಿಂಗಪ್ಪ, ತಾಲೂಕಿನಲ್ಲಿ ವಾಡಿಕೆಗಿಂತ ಅತ್ಯಂತ ಕಡಿಮೆ ಮಳೆ ಬಂದಿರುವುದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಶೇಂಗಾ, ಈರುಳ್ಳಿ, ತೊಗರಿ ಮತ್ತು ರಾಗಿ ಬೆಳೆಗಾರರು ಹಾಕಿದ ಬೆಳೆ ಬಾರದೇ ಇರುವುದರಿಂದ ವಿಮಾ ಕಂಪನಿಗಳಿಂದ ಮಧ್ಯಂತರ ಪರಿಹಾರ ನೀಡುವಂತೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಲಾಗಿದೆ. ಆದರೆ ಓರಿಯೆಂಟಲ್ ವಿಮಾ ಕಂಪನಿ ಮಾಲೀಕರು ಮಧ್ಯಂತರ ಬೆಳೆ ವಿಮೆಯನ್ನ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ ಎಂಬ ಸಬೂಬು ಹೇಳಿ ರೈತರನ್ನ ವಂಚಿಸುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿ ಅಕ್ಟೋಬರ್ ಹದಿಮೂರರಂದು ಜಿಲ್ಲಾಧಿಕಾರಿಗಳು ಏಳು ದಿನಗಳ ಒಳಗಾಗಿ ಜಂಟಿ ಸಮೀಕ್ಷೆ ವರದಿ ನೀಡಲು ಆದೇಶ ನೀಡಿದ್ರು. ಕಂಪನಿಯವರು ನವೆಂಬರ್ ಹನ್ನೊಂದರಂದು ಮಾತ್ರ ಜಂಟಿ ಸಮೀಕ್ಷೆಗೆ ಹಾಜರಾಗಿ ಮರುದಿನದಿಂದ ಗೈರು ಹಾಜರಾಗಿ ವಿಮಾ ಸಂಸ್ಥೆಯ ಜಿಲ್ಲಾ ಪ್ರತಿನಿಧಿ ಹಾಗೂ ತಾಲೂಕು ಪ್ರತಿನಿಧಿಗಳು ಸಹಿ ಮಾಡಬಾರದು ಎಂದು ನಮಗೆ ಕಂಪನಿಯ ಮುಖ್ಯಸ್ಥರು ನಿರ್ದೇಶನ ಮಾಡಿದ್ದಾರೆ. ಈ ವಿಷಯವಾಗಿ ಜಂಟಿ ಕೃಷಿ ನಿರ್ದೇಶಕರು ದೂರವಾಣಿ ಮುಖಾಂತರ ಓರಿಯೆಂಟಲ್ ಕಂಪನಿಯ ಮಾಲೀಕರನ್ನ ಪ್ರಶ್ನಿಸಿದಾಗ ಉಡಾಫೆ ಉತ್ತರ ನೀಡಿ ರೈತರ ವಿರೋಧ ನೀತಿಯನ್ನ ಅನುಸರಿಸುತ್ತಿದ್ದಾರೆ. ಇದರಿಂದಾಗಿ ಜಿಲ್ಲೆಯ ರೈತರಲ್ಲಿ ಗೊಂದಲ ಉಂಟಾಗಿದ್ದು, ರೈತರು ವಿಮಾ ಸೌಲಭ್ಯದಿಂದ ವಂಚಿತರಾಗುವ ಎಲ್ಲ ಸಾಧ್ಯತೆಗಳಿದ್ದು, ಈ ಬಗ್ಗೆ ಕೂಡಲೇ ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ವಿಮಾ ಕಂಪನಿಯಿಂದ ಮಧ್ಯಂತರ ಪರಿಹಾರವನ್ನು ಕೊಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಜಿಲ್ಲೆಗೆ ಬರ್ತಕ್ಕಂಥ ನಲವತ್ತಾರು ಕೋಟಿ ರೂಪಾಯಿ ಬರಬೇಕಾಗಿತ್ತು. ಅದನ್ನು ಕೂಡ ನಾವು ಭಾಳಷ್ಟು ಡಿ ಸಿ ಕಚೇರಿ ಒಳಗಡೆ ಭಾಳಷ್ಟು ಚರ್ಚೆ ಮಾಡಿದಾಗ ಅದನ್ನು ಭಾಳ ಇದೇ ರೀತಿ ಗೊಂದಲಕ್ಕೆ ಶುರುವಾಯಿತು. ಇದುವರೆಗೂ ಬಂದಿಲ್ಲ. ಅವ್ರ ಮೇಲೆ ಏನು ಅವರು ಎಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿದ್ದು ಅದು ಕೂಡ ಇದುವರೆಗೂ ಬಂದಿಲ್ಲ. ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅದು ಮಾಡ್ತೀವಿ ಅಂದರು. ನಾವು ಅವತ್ತು ನಾವು ಡಿ ಸಿಗೆ ಹೇಳಿದ್ದು ಏನಪ್ಪ ಅಂದರೆ, ನೀವು ಕ್ರಮ ತಗೊಂತೀರೋ ಬಿಡ್ತೀರೋ ನಮಗೆ ಗೊತ್ತಿಲ್ಲ, ಕ್ರಮ ತಗೊಂಡ್ಮೇಲೆ ಅವ್ರ ಮೇಲೆ ಮೊದಲು ಹಣ ಕಳಿಸ್ರಿ, ತಪ್ಪು ಮಾಡಿದ ಮೇಲೆ ಆಮೇಲೆ ಕ್ರಮ ತಗೊಳ್ಳಿ ಅಂತ ನಾವು ಚರ್ಚೆ ಮಾಡಿದ್ವು. ಆಯಿತು ಅಂತ ಹೇಳಿದ್ರು. ಅದು ಇನ್ನೂ ಇದುವರೆಗೂ ಅದು ಗೊಂದಲದಲ್ಲಿದೆ, ಅದು ಕೂಡ ತೀರ್ಮಾನ ಆಗಿಲ್ಲ. ಅದೇ ರೀತಿ ಕೂಡ ಈ ವರ್ಷವೂ ಕೂಡ ನಾವು ಭಾಳ ಇವತ್ತು ಏನು ನಮ್ಮ ಚಳ್ಳಕೆರೆ ತಾಲೂಕಲ್ಲಾಗಿರೋದು, ಚಿತ್ರದುರ್ಗ ಜಿಲ್ಲೆಗೆ ಬರಗಾಲ ಅಂತ ಎಲ್ಲ ಮೂರು ಸಾರಿ ನಾಲ್ಕು ಸಾರಿ ಘೋಷಣೆಗಳು ಆಗಿರೋದು ನಾವು ನೋಡಿದ್ವಿ. ಆದರೂ ಕೂಡ ಬರಗಾಲ ಅಂತ ಘೋಷಣೆ ಆಗುತ್ತೆ ಹೊರತು ಸರಿಯಾದ ವ್ಯವಸ್ಥೆ ಒಳಗಡೆ ರೈತರಿಗೆ ಬರತಕ್ಕಂಥ ಪರಿಹಾರ ಇದುವರೆಗೂ ಸರಿಯಾಗಿ ಬರ್ತಾ ಇಲ್ಲ. ಏನು ಇವತ್ತು ಇನ್ಶೂರೆನ್ಸ್ ಕಂಪ್ನಿ ಒಳಗಡೆ ಹಗಲು ದರೋಡೆ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ. ಏನಾಗುತ್ತೆ ಇದೆಯಲ್ಲ ಅಂತ ಯಾರಿಗೂ ಗೊತ್ತಾಗುತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತ ನಮ್ಮ ಏನು ಜಿಲ್ಲಾಧಿಕಾರಿಗಳಿದ್ದಾರೋ ಅವರು ಪೂರ್ಣ ಪಾತ್ರ ವಹಿಸಬೇಕು. ಅವರು ಜವಾಬ್ದಾರರು, ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಅವರು ಸಂಪೂರ್ಣ ಜವಾಬ್ದಾರಿ ಇರಬೇಕು. ಅವರು ಇದನ್ನು ಮಾಡ್ತಕ್ಕಂಥ ಕೆಲಸ ಅವ್ರದ್ದು ಆಗಿರ್ತದೆ. ಅದರಿಂದ ನಾವು ಇನ್ಶೂರೆನ್ಸ್ ಕಂಪ್ನಿಯರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನಮಗೆ ಹೇಳ್ತಕ್ಕಂಥವ್ರು ಇನ್ಶೂರೆನ್ಸ್ ಕಟ್ಟರಿ ಅಂತ ಹೇಳ್ತಕ್ಕಂಥವ್ರು ಇವರೇ, ಬರಬೇಕಾದಾಗ ಕೊಡಿಸೋರು ಇವರೇ. ಮಧ್ಯವರ್ತಿಗಳಾಗಿ ನಮ್ಮ ಇನ್ಶೂರೆನ್ಸ್ ಕಂಪ್ನಿ ಮತ್ತು ರೈತರ ಮಧ್ಯದಲ್ಲಿ ಇವರು ಇರ್ತಕ್ಕಂಥವ್ರು. ಅದರಿಂದ ನಾವು ಇವರಿಗೆ ಕೇಳಿರೋ ಹೊರತು ನಾವು ಇನ್ಶೂ ಇನ್ಶೂರೆನ್ಸ್ ಕಂಪ್ನಿಯವರಿಗೆ ಸಂಬಂಧ ಇಲ್ಲ. ಆದ್ದರಿಂದ ಇವತ್ತಿನ ಒಂದು ಹೋರಾಟದ ರೂಪುರೇಷೆಗಳನ್ನು ಯಾವ ರೀತಿ ಮಾಡಬೇಕು, ರೈತರಿಗೆ ಎಲ್ಲಿ ಮೋಸ ಆಗ್ತಾ ಇದೆ, ಯಾರು ಮೋಸ ಮಾಡ್ತಾರೆ ಅನ್ನೋ ವಿಚಾರಗಳನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಶಿವಲಿಂಗಪ್ಪ ಅವರು ಹೇಳಿದ್ದಾರೆ. ಎಲ್ಲಿ ಮೋಸ ಆಗ್ತಾ ಇದೆ ಅನ್ನೋ ವಿಚಾರವನ್ನು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆಂದರೆ ಈ ದೇಶ ಕಟ್ಟಿರ್ತಕ್ಕಂಥವ್ರು ಮೂರು ವರ್ಗದವರು ಮಾತ್ರ ಈ ದೇಶನ ಇಲ್ಲಿವರೆಗೂ ಉಳಿಸಿಕೊಂಡು ಬಂದಿರತಕ್ಕಂಥವ್ರು. ಪ್ರಕೃತಿ ತಾಯಿ, ಭೂಮಿ ತಾಯಿ ಒಡಲ ಒಡಲಲ್ಲಿರ್ತಕ್ಕಂಥ ಇಡೀ ಸಂಪತ್ತನ್ನೇ ಹೊರಗೆ ತೆಗಿತಕ್ಕಂಥವ್ರು ಅಂದರೆ ರೈತ ಮತ್ತು ಕಾರ್ಮಿಕ. ಇವರಿಬ್ಬರು ಮಾತ್ರ ಈ ಭೂತಾಯಿಗೆ ಹಿರಿಯ ಮಗ ರೈತ ಆಗ್ತಾನೆ, ಚಿಕ್ಕ ಮಗ ಕಾರ್ಮಿಕ ಆಗ್ತಾನೆ. ಗಡಿ ಕಾಯ್ತಕ್ಕಂಥ ಯೋಧರು ಇದಾರಲ್ಲ, ಈ ಇಬ್ಬರ ಮಕ್ಕಳೇ ಮಾತ್ರ ಈ ದೇಶ ಗಡಿ ಕಾಯ್ತಕ್ಕಂಥ ಯೋಧರಾಗಿ ಇವತ್ತು ಈ ದೇಶವನ್ನು ಭದ್ರವಾಗಿ ಕಾಪಾಡಿಕೊಂಡು ಇಲ್ಲಿಯವರೆಗೆ ಬಂದಿರತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ನಾವೆಲ್ಲ ನೋಡ್ತಾ ಇದ್ದೀವಿ. ಯಾವ ಸರ್ಕಾರಗಳೇನು ಮಾಡಿಲ್ಲ. ಸರ್ಕಾರ ಐದು ವರ್ಷ ಇರುತ್ತೆ, ಆಮೇಲೆ ಹೋಗುತ್ತೆ. ಸರ್ಕಾರ ದೇಶಕ್ಕಾಗಿ ಭಾಳಷ್ಟು ಸಾಲ ಮಾಡುತ್ತೆ. ಸರ್ಕಾರ ಹೋಗ್ಬೇಕಾದ್ರೆ ಆ ಸಾಲ ತೀರ್ಸಲ್ಲ. ಸಾಲ ತೀರ್ಸ್ತಾರೆ ಯಾರು? ನಾವಿಲ್ಲಿ ನಾವು ನಮ್ಮ ತಾತ ಅಜ್ಜನ ತಾತಕ್ಕಂತ ಮಳೆ ಬಡ್ಕೊಂಡು ಇಲ್ಲೇ ಇದ್ವಲ್ಲ, ನಾವೇ ಆ ಸಾಲ ಸಾಲ ಕೊಡಿಗಾರರು. ಮತ್ತೆ ಯಾರಾದರೂ ಸರ್ಕಾರ ಇದೆಲ್ಲ ಆದಮೇಲೆ ಸಾಲ ತೀರಿಸಿ ಹೋಗಿದ್ದಾರೆ ಯಾರಂತ ಗೊತ್ತೈತೆ ಯಾರಿಗಾರ? ಇಷ್ಟೆಲ್ಲ ವ್ಯವಸ್ಥೆ ಒಳಗಡೆ ಈ ಮೂರು ವರ್ಗ ಅನುಭವಿಸ್ತಾ ಇದೆ. ಅದಕ್ಕಾಗಿ ಏನು ಇವತ್ತು ಇನ್ಶೂರೆನ್ಸ್ ಕಂಪ್ನಿಯವರು ಇನ್ಶೂರೆನ್ಸ್ ಕಂಪ್ನಿ ಉಟ್ಕೊಂಡು ಸುಮಾರು ಒಂಬತ್ತು ವರ್ಷಗಳ ಆಯ್ತು ಇಲ್ಲಿ. ನಾವು ಭಾಳ ಖುಷಿ ಪಟ್ವಿ. ಏನು ಇವತ್ತು ಪ್ರಕೃತಿ ರೈತರ ಮೇಲೆ ಅಟ್ಯಾಕ್ ಮಾಡ್ತು, ಸರಿಯಾಗಿ ಕಾಲಕ್ಕೆ ಸರಿಯಾಗಿ ಮಳೆ ಬರ್ತಾ ಇಲ್ಲ, ಅದಕ್ಕೂ ನಾವೇ ಕಾರಣರು.
ಯಾಕಪ್ಪ ಅಂದರೆ ಪ್ರಕೃತಿಯನ್ನು ನಾಶ ಮಾಡಿದಾಗ ಪ್ರಕೃತಿ ಕಾಲ ಕಾಲಕ್ಕೆ ಮಳೆ ಬರೋಕ್ಕೆ ಆಗಲ್ಲ. ಆ ಕಾರಣದಿಂದ ಇಷ್ಟೆಲ್ಲ ವ್ಯವಸ್ಥೆ ಒಳಗಡೆ ನಾವಿದ್ದೀವಿ. ಆ ಕಾರಣದಿಂದ ಪ್ರಕೃತಿ ವಿಕೋಪದಿಂದ ಭಾಳಷ್ಟು ಬೆಳೆ ನಷ್ಟಗಳಾದಾಗ, ಆದರೆ ನಾವೇನು ಇನ್ಸೂರೆನ್ಸ್ ಕಂಪ್ನಿಯನ್ನು ನಂಬಿಕೊಂಡು ಇನ್ಸೂರೆನ್ಸ್ ಕಂಪ್ನಿ ಒಳಗಡೆ ಏನಾದರೂ ನಮಗೆ ಹಾಕಿದ ಬಂಡವಾಳ ಕೂಡ ಬರುತ್ತೆ, ವಾಪಸ್ ಬರುತ್ತೆ ಅಂತ ಒಂದು ಧೈರ್ಯದ ಮೇಲೆ ಇವತ್ತು ರೈತರು ಭೂಮಿಯನ್ನು ಸಾగు ಮಾಡಿ ಬಿತ್ತನೆ ಮಾಡಿ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಇಪ್ಪತ್ತೆರಡು ಇಪ್ಪತ್ತು ಮೂರನೇ ಸಾಲಿನಲ್ಲಿ ಕೂಡ ಬೆಳೆ ವಿಮೆ ಬಗ್ಗೆ ನಾವು.